ಮಾಮಾರ ಮಾಮಾರ ಊಟ ಹೌದ್ರಾ?
ತಗೋ ನೋಡ್ರಿ ಮೂರ್ತಿ ಇದೆ.
ಹಾಂ ರೀ.
ಆಮೇಲೆ ಇದು ಕೆರೆ, ನಮ್ದು ಹಿರೇಕೆರೆ ಎಷ್ಟು ಎಕರೆ ಐತ್ರಿ?
ಹಿಂದಿಲ್ದ ಹಿಂದ್ರ ಕೆರೆ ಏರಿಯಾ ಕಟ್ಕೊಡಿ ಹೇಳ್ರಿ.
ನಮ್ಮದು ಕುಟುಂಬ. ಮತ್ತು ಕೆರೆಗೆ ನೀರು ತುಂಬ್ಕೊಂಡು ಹೋಗ್ಬೇಕಾದ್ರೆ ಚಪ್ಪಲಿ ಸಹಿತ ಇಲ್ಲೇ ಬಿಡ್ತಾರೆ ಅವರು. ಚಪ್ಪಲಿ ಸಹಿತ ಹಾಕೊಂಡು ಹೋಗಲ್ಲ ನೋಡಿ. ಹಾಂ, ನಮಸ್ಕಾರ ವೀಕ್ಷಕರೇ, ನಾನಿವತ್ತು ತಿಮ್ಮಾಪುರಕ್ಕೆ ಬಂದಿದ್ದೆ. ಗದಗ ಜಿಲ್ಲೆ ಗದಗ ತಾಲೂಕಿನ ತಿಮ್ಮಾಪುರಕ್ಕೆ ಬಂದಿದ್ದೀನಿ. ಇಲ್ಲಿ ಇಂದಿಗೂ ಕೂಡ ಕೆರೆ ನೀರೇ ಕುಡಿತಾರೆ ನೋಡಿರಿ. ಕೆರೆ ತುಂಬ ಚೆನ್ನಾಗಿದೆ. ಬನ್ನಿ, ಮತ್ತು ನಮ್ಮಲ್ಲಿ ಹಿರಿಕರು ಇದ್ದಾರೆ, ಈ ಕೆರೆ ಬಗ್ಗೆ ಅನಿಸಿಕೆ ಕೇಳೋಣ ಅವ್ರದ್ದು. ಇದು ಫುಲ್ ತುಂಬ ಇಲ್ಲಿವರೆಗೆ ಬರ್ತೈತಲ್ಲ ರೀ?
ಇದು ಅಲ್ಲಿಗಲ್ರಿ, ಇನ್ ಮುಂದೆ ಕಟ್ಟೈತೆ ನೋಡ್ರಿ, ಕಟ್ಟಿ.
ಹಾಂ, ಹ್ಞೂ ರೀ, ಹ್ಞೂ ರೀ.
ಈ ಕಟ್ಟಿ ಹನುಮಪ್ಪನ ಗುಡಿ ಮೂಲ್ರಿ,
ಹಾಂ, ಓಕೆ,
ಗುಡಿಗೆ ಬಂದು ಬರ್ತೈತ್ರಿ.
ಹನುಮಪ್ಪನ ಗುಡಿ ಮೂಲಿ ಮಾಡಿ ಬರ್ತದೆ.
ಅಲ್ಲಿವರೆಗೆ ಬರ್ತೈತೆ ರೀ.
ಬರ್ತೈತ್ರಿ. ಇಲ್ಲೇ ಒಂದು ನಾಲ್ಕು ಪೆಟ್ಟಿಗೆ ಉಳ್ದಂತವ್ರಿ.
ಹಾಂ, ನಿಮ್ಮ ಒಂದು ತಿಳುವಳಿಕೆ ಮಟ್ಟಿಗೆ
ಹ್ಞೂ ರೀ.
ಎಷ್ಟು ವರ್ಷ ಇಲ್ಲಿ ನೀರು ಬರ್ತೈತೆ ರೀ? ಅಂದ್ರೆ ಎಷ್ಟು ವರ್ಷ ಕೋಡಿ ಇರ್ತೈತೆ ರೀ?
2 ವರ್ಷಕ್ಕೆ 3 ವರ್ಷಕ್ಕೆ ದೊಡ್ಡ ಮಳೆ ಆದಂಗೆ ಮತ್ತೆ ಬಂದೇ ಬರ್ತಾರೆ, ಬಂದೇ ಬರ್ತೈತಿ.
ಬಂದ ಬರ್ತೈತಲ್ಲ?
ಹೌದ್ರಿ.
3 ಏ ಕೆರೆ
ಹಾಂ, ಒಟ್ಟು ಕೆರೆ ಅಂತ ಹೊಡೆಯಂಗಿಲ್ಲ ರೀ.
ನಾವು 2-3 ಸಲ ಇಲ್ರಿ, ಒಟ್ಟ ಕೆರೆ ಹೊಡ್ಯಕ್ ಸಾಧ್ಯನೇ ಇಲ್ಲ.
ಹೊಡೆಯಂಗಿಲ್ಲ ರೀ.
ಹಾಂ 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 ಹಾಂ
ಯಾಕಂದ್ರೆ ಅದು ಫುಲ್ ಆತಂದ್ಗಡ್ಲೆ ಹೆಚ್ಚುವರಿ ನೀರು ಹೋಗಕ್ ವ್ಯವಸ್ಥೆ ಮಾಡ್ಬಿಟ್ಟಾರ್ರಿ.
ಅಲ್ಲಿ ಹಿಂದೆ ವಾಪಸ್ ಹೋಗಕ್ಕೆ ವಾಪಸ್ ಹೋಗಕ್ಕೆ ವ್ಯವಸ್ಥೆ ಐತ್ರಿ ಅಲ್ಲಿ.
ಹಾಂ, ರಿವರ್ಸ್ ಹೋಗ್ಬಿಡ್ತದಲ್ಲ ರೀ.
ರಿವರ್ಸ್ ಹೋಗ್ಬಿಡ್ತ್ರಿ. ಯಾಕ ಒಂದು ಕೊಡ ತಗೊಳಲ್ಲ.
ಯಾಕೆ ಅಲ್ಲಿ ಮಟ್ಟ ಹೋಗಿ ಬರ್ರಿ.
ಆಮೇಲೆ ಅದು ನೀರು ವಾಪಸ್ ಹೊಂಟಂದ್ರ ಬೀಳಕ ಹೋಗಕ ಒಟ್ಟ ಕೆರೆ ಹೆಚ್ಚುವರಿ ಆಗಲ್ರಿ.
ಹಾಂ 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 ಹಾಂ, ಹ್ಞೂ ರೀ. ಓಕೆ ಓಕೆ, ಅದು ಸಹಿತ ವ್ಯವಸ್ಥೆ ಇದೆ ರೀ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಹಾಂ, ತಮ್ಮ ಹೆಸರು ಹೇಳ್ರಿ.
ಶರಣಪ್ಪ ಕಲಪ್ಪ ಜೋಗಿನ್ರಿ,
ಹಾಂ, ನಿಮ್ಮ ಹೆಸರು ಏನಾರ?
ನಮ್ಮ ಹೆಸರು ಹನುಮಪ್ಪ ನಿಂಗಪ್ಪ ಗುಡ್ಲಾ ನೋಡ್ರಿ, ತಿಮ್ಮಪ್ಪ.
ಓಕೆ, ಈ ಕೆರೆ ನೀರು, ಹ್ಞೂ ರೀ, ಸಾಗಿನ ತಿಮ್ಮಾಪುರ ರೀ.
ಸಾಕಿನ್ ತಿಮ್ಮಾಪುರ ರೀ. ತಿಮ್ಮಾಪುರ ಸರ್.
ಹಾಂ ಹಾಂ, ಈ ಕೆರೆ ನೀರು ನೀವು ಮತ್ತು ಚಿಕ್ಕವ್ರು ಇವಾಗ ನೋಡ್ತಾ ಇದ್ದೀರಿ?
ಚಿಕ್ಕವ್ರದ್ದು ನಮ್ಮ ಪೂರ್ವಜರು ಚಿಕ್ಕವ್ರದ್ದಾಗಿಂದ ಕೆರೆ ಐತ್ರಿ.
ಹೌದು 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 ರೀ.
ಹೌದಲ್ರಿ?
ಕೆರೆ ಯಾವಾಗಲೂ ಐತ್ರಿ.
ಹ್ಞೂ ರೀ.
ಒಂದು 200 ವರ್ಷ ಆಗಿರ್ಬೇಕನ್ರಿ ಕಟ್ಟಿಸಿದ್ದನ್ನ.
ಹಾಂ ಆಗೈತ್ರಿ. ಊರು ಹುಟ್ಟ ಮುಂದೆ ಕೆರೆ ಮಾಡ್ಯ ಊರು ಮಾಡ್ಯಾರ.
ಹಾಗೆ ಹೌದು ಹೌದು.
ಹೌದಲ್ರಿ?
ಊರು ಕೆರೆ ನೀರ್ ಮ್ಯಾಗ ಅವಲಂಬನೆ ಊರಿಂದ್ರಿ.
ಹಾಂ ಹಾಂ, ಓಕೆ. ಇನ್ನು ಇವಾಗಲಾದ್ರೂ ಕೆರೆ ನೀರೇ ಕುಡಿತಾರ?
ಕುಡಿಯಕ್ಕೆ ಉಪಯೋಗಿಸ್ತೀರಿ ನಾವು.
ಇವಾಗಾದ್ರೂ ಕುಡಿಯಕ್ಕೆ ಕೆರೆ ನೀರ್ರಿ,
ಕುಡಿಯಕ್ಕೆ ಕೆರೆ ಮರಿ
ಹ್ಞೂ.
ಕುಡಿಯಕ್ಕೆ ಅಷ್ಟೇ ರೀ, ಮತ್ತೆ ಇನ್ನಿದ್ರ ಕೆಲ್ಸಕ್ಕೆ ಅದಕ್ಕೂ ಉಪಯೋಗ ಇವನ ರೀ.
ಎಷ್ಟೊತ್ತಿದ್ರು ಏನ್ ನಳ ಬಂದ್ರು ಸತ್ಯ ಕುಡಿಯಕ್ಕೆ ಇವನ ಹೋಗ್ಬಿಡ್ತೀವಿ ನಾವು ಎಷ್ಟೊತ್ತಿದ್ರು.
ಹಾಂ ಹಾಂ ಹಾಂ
ಹಿಂದಾದ್ರೂ ಬಾವಿ ನೀರು ಅವನು ಉಪಯೋಗ ಮಾಡ್ತಿದ್ರಿ,
ಹೌದು,
ಹಾಂ, ಹ್ಞೂ ರೀ.
ಕೆರೆ ನೀರು ಇನ್ನಿತರ ಕೆಲ್ಸಕ್ಕೆ ಉಪಯೋಗ ಮಾಡ್ತಿದ್ದಿಲ್ಲ ರೀ.
ಹಾಂ, ಹೌದಲ್ರಿ, ಕುಡಿಯೋಕೆ ಕಷ್ಟ.
ದನ ಕರ ಕುಡಿಯಾಕ
ಒತ್ತಿ ಕುಡಿಯಕ.
ಹ್ಞೂ.
ಮತ್ತು ಇದ್ರ ಎತ್ತ ಸಹಿತ ಬಿಟ್ಟು ಕೊಡ್ಸಂಗಿಲ್ಲ ಯಾರ,
ಹೌದು, ದನ ಕರ
ಹಾಂ, ಹೌದಲ್ರಿ.
ಎತ್ತನ ಬಿಟ್ಟು ಕೊಡ್ಸಂಗಿಲ್ಲ ರೀ, ಒಂದು ಕರೆಂಟ್ ಬಿಟ್ಟು ಕೊಡ್ಸಂಗಿಲ್ಲ ಯಾರ.
ಏನಿಲ್ಲ
ಹಾಂ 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 ಹಾಂ. ಈಗ ನಿಮ್ಮ ಊರಾಗ
ಕುಡಿಯಕ ಮಾತ್ರ.
ತುಂಬಿ ತುಂಬಿ ಇಲ್ಲ ರೀ, ಫಿಲ್ಟರ್
ಫಿಲ್ಟರ್ ನೀರಿಂದ ಇಲ್ರಿ ಅವಲಂಬನೆ ಇಲ್ಲ?
ಫಿಲ್ಟರ್ ಇದ್ರೂ ಅದು ಉಪಯೋಗ ಆಗ್ಲಾರ್ದಕ್ಕೆ ಸುಮ್ಮನೆ ಕೆರೆ ನೀರು ಕುಡಿತಾರ ಅನ್ನಕ್ಕೆ ಅದು ಬಂದ್ ಮಾಡ್ಕೊಂಡು ಸುಮ್ಮನೆ ಅದಾರ ಅಷ್ಟೇ.
ನೀರಿಂದ ಈಗ ಐತ್ರಿ, ಇವಾಗ ಐತ್ರಿ.
ಹೌದಲ್ರಿ?
ಹ್ಞೂ ಸರ್.
ಹಾಂ ಹಾಂ ಸರಿ, ಈಗ ಏನಂತಾರಲ್ಲ, ಈ ಕೆರೆ ನೀರಿಗೂ ಮತ್ತು ಫಿಲ್ಟರ್ ನೀರಿಗೆ ಏನು ವ್ಯತ್ಯಾಸ ಈಗ ರೀ ನಿಮ್ಮ?
ನಾವು ರೈತಕ್ಕೆ ಮಂದಿ ಐತಲ್ರಿ, ಹಳ್ಳಿ ಮಂದಿ ಹೊಲ ಮನೆ ದುಡಿಯೋರಿಗೆ ನಮ್ಗೆ
ನಮಗೆ ಕೆರೆದು ಸಟ್ ಆದ್ಮೇಲೆ ಕೆರೆ ಕುಡಿತಾರೆ. ಎಷ್ಟೊತ್ತಿದ್ರು ಫಿಲ್ಟರ್ ಫ್ರೀ ಸಿಕ್ಕಿದ್ರು
ಹಾಂ,
ಹೊಲ ಮನೆ ಕೆಲಸ ಮಾಡ್ತಾರಲ್ರಿ, ನಮ್ಗೆ ಹಿಂದಿನಿಂದ ಕುಡ್ಕೊಂಡ್ ಬಂದವ್ರಿ ಇವನೇ ಕುಡಿತೀವಿ.
ಕುಡ್ರಿಲ್ಲ. ಇದ ನಮಗೆ ಸರ್.
ಹೌದಲ್ರಿ.
ಹ್ಞೂ ರೀ.
ಈ ನೀರು ಕುಡಿದ್ರೆ ಹೊಟ್ಟೆ ತುಂಬ್ದಂಗೆ ಆತ ಫಿಲ್ಟ್ರ್.
ಅಗದಿ ಮತ್ತೆ
ಹೊಟ್ಟೆ ಊಟ ಮಾಡಿ ಹೊಟ್ಟೆ ಬಂದಂಗೆ ಆಗತ್ತೆ ರೀ.
ಹಾಂ ಹಾಂ, ಹೌದಲ್ರಿ.
ಊಟನ ಬೇಡ, ಹಸುವಾದ ನೀರು ಕುಡಿದ್ರೆ ಅಂತ ಶಕ್ತಿ ಕೆರೆ ನೀರ
ಒಂದ ರೋಡ್ ತಿಂದ ನೀರು ಕುಡಿದ್ರೆ ಅಷ್ಟು ತೃಪ್ತಿ ಆಗ್ತದೆ.
ಹಾಂ ಹಾಂ
ಹೌದು.
ತೃಪ್ತಿ ಆಗುತ್ತಲ್ಲ ರೀ.
ಆಗ್ತೈತಿ.
ಓಕೆ ಓಕೆ, ಬಟ್ ಈ ಕೆರೆ ತುಂಬ ಚೆನ್ನಾಗಿ ನೋಡ್ಕೊಂಡ್ ಬರಕಂತೀರಿ.
ಕೆರೆನ ಕಾಯ್ಕಂತೈತಿ ನಮ್ಮ ಊರಿಗೆ ಕೆರೆನೇ ಮುಖ್ಯ ಜೀವ ಅಲ್ರಿ.
ಹೌದು, ಯಾವಾಗಲೂ ಒಂದು ಕಸ ಬಿದ್ರೆ ತೆಗಿತಾರೆ.
ಹಾಂ ಹಾಂ ಹಾಂ
ನಮ್ಮ ಪಂಚಾಯತಿಯಿಂದ ಕೆಲಸ ಮಾಡಿಸ್ಕೊಡ್ತಾರ, ಕಂಟಿ
ಕೆಲಸ ಮಾಡ್ತಾರೆ ಇಲ್ಲ.
ಹ್ಞೂ ಹಾಂ, ಎಲ್ಲ ಮಾಡ್ಕೊತೀರಿ.
ಕಡಿತಾರ, ಎಲ್ಲ ಕೆಲಸ ಮಾಡ್ಕೊಡ್ತಾರೆ. ಒಟ್ಟು ಕೆರೆ ಅಂತೂ ಆಗತ್ತಿರ್ಬೇಕು, ಒಟ್ಟ ಕೆಲಸ
ಕೆರೆ ನೀರು
ಹಾಂ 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 ಹಾಂ, ಪರವಾಗಿಲ್ಲ ರೀ.
ಮಾಡ್ತಾರೆ. ಹೌದು, ಕುಡಿಯೋ ನೀರು ಅನ್ನಕ್ಕೆ.
ಏನಂತಂದ್ರೆ ಈಗ ಒಂದು ವರ್ಷ ತುಂಬಿದ್ರೆ ಎಷ್ಟು ವರ್ಷ ಬರ್ತೈತೆ ರೀ ಕೆರೆ ನೀರು? ಎಷ್ಟು ವರ್ಷ ಯೂಸ್ ಮಾಡ್ಬೋದು ರೀ ಕುಡಿಯೋಕೆ?
2 ವರ್ಷ ಬರ್ತೈತ್ರಿ. ಈಗ ಜನಸಂಖ್ಯೆ ಜಾಸ್ತಿ ಐತಲ್ರಿ, 2 ವರ್ಷ ಬರಲ್ರಿ. ಇವತ್ತು ಜನಸಂಖ್ಯೆ ಜಾಸ್ತಿ ಐತ್ರಿ.
ಹೌದಲ್ಲ ರೀ?
ಹಿಂದ ಜನಸಂಖ್ಯೆ ಕಮ್ಮಿ ಇತ್ತಲ್ರಿ.
ಹಾಂ,
ಹಾಂ ಹಾಂ ಹಾಂ
2 ವರ್ಷ 3 ವರ್ಷ ಬರೋದ್ರಿ. ಮಳೆಗಾಲ ಸ್ವಲ್ಪ ಮಳೆಗಾಲ ಹಾಕೋಲ್ರಿ.
ಈಗ ಒಂದು ವರ್ಷ
ಹಾಂ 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 ಹಾಂ
ಇವಾಗ ನೀರಿನ ಜನಸಂಖ್ಯೆ ಜಾಸ್ತಿ ಐತ್ರಿ.
ಒಂದೂವರೆ ವರ್ಷಕ್ಕೆ ನೀರು ಖಾಲಿ ಆಗ್ಬಿಡುತ್ತೆ ಅಲ್ಲೇ ಕುಡಿಯಕ್ಕನ
ಹ್ಞೂ
ಬರೀ ವರ್ಷಕ್ಕೆ ರೀ
ಅಷ್ಟು.
ಒಂದು ವರ್ಷಕ್ಕೆ ಖಾಲಿ ಆಗ್ಬಿಡ್ತೈತೆ ರೀ.
ಹೌದು,
ಓ, ಪರವಾಗಿಲ್ಲ ರೀ. ವಿಸ್ತೀರ್ಣ ಎಷ್ಟು ಐತೆ ಸರ್ ಇದು? ಎಷ್ಟು ಎಕರೆ ಐತಿ ರೀ?
3.5 ಕೂರಿಗೆ ಐತ್ರಿ. 3.5 ಅಂದ್ರೆ ಎಕರೆ ಎಷ್ಟಾಗತ್ತೆ ನೋಡ್ರಿ ಅದು.
3.5 ಕೂರಿಗೆ,
ಅಂದಾಜು 20 ಎಕರೆ ಆಗತ್ತೆ ನೋಡ್ರಿ.
20 ಎಕರೆ ರೀ.
ಹ್ಞೂ ರೀ,
ಹಾಂ ಹಾಂ, ಪರವಾಗಿಲ್ಲ, ದೊಡ್ಡದೈತ್ರಿ ಕೆರೆ.
ಹ್ಞೂ ರೀ.
ಹಾಂ, ಓಕೆ ಸರ್.
18ರಿಂದ 20 ಎಕರೆ ಐತ್ರಿ.
ಇದು ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಈಗ ಬೇರೆ ಊರಾಗೆಲ್ಲ ಕೆರೆ ಗಿರೆ ಎಲ್ಲ ಗಟ್ರ ನೀರು ಬಿಟ್ಟು ಅದು ಇದು ಬಿಟ್ಟು ಎಲ್ಲ ಹಾಳು
ಹಾಂ ರೀ,
ಏ ಇಲ್ರಿ, ನೀರು ಇಲ್ಲಿ ಫಿಲ್ಟರ್ ನೀರು ಆ ಕಡೆಯಿಂದ
ಮಾಡಿಬಿಟ್ಟಾರೆ, ಹೌದಲ್ರಿ?
ನಾಳ ನೀರು ಬಿಟ್ಕೊಂಡ್ಬಿಡ್ತಾರೆ.
ಹಾಂ ಹಾಂ
ನಾಳ ನೀರು ಅವು ಯಾವ ಯಾವ ಹೊಳೆ
ಯಾವ ನೀರು ಬಿಟ್ಟಿಲ್ರಿ.
ಹ್ಞೂ ಹಾಂ
ನೀರನ್ನ ಬಿಡಲ್ರಿ ಇದಕ್ಕೆ.
ಸೀದಾ
ಮಳೆಯಿಂದ ಆಶ್ರಯ ಇದೆ ನೀರು ಒಟ್ಟು
ಓಕೆ ಓಕೆ ಹ್ಞೂ
ಸರ್ ಅಲ್ಲಿ ಆ ಕಡೆಗೆ ಒಂದು ಇದೈತ್ರಿ,
ಮಳೆಯಿಂದ ಬಂದಿದ್ದೆ.
ಹ್ಞೂ ಹ್ಞೂ ರೀ.
ಏನ್ರಿ ಕ್ಯಾನಲ್. ಆ ಕ್ಯಾನಲ್ಲಿಂದ ಊರಿಗೆ ನೀವು ಒಟ್ಟು ಶುದ್ಧವಾದ ನೀರು ಬರ್ತೈತ್ರಿ.
ಹ್ಞೂ ಹ್ಞೂ ರೀ. ಹೌದಲ್ರಿ?
ಒಟ್ಟು ಯಾರು ಒಂದಕ್ಕೆ ಹೋದಲ್ಲ ಎರಡಕ್ಕೆ ಹೋದಲ್ರಿ ಅಲ್ಲೇ
ಹ್ಞೂ ಹಾಂ, ಓಕೆ ಓಕೆ,
ಏನಿಲ್ಲ, ಹೊಲ್ದಾಗಿದ್ದನ.
ಅಂತ ನೀರು ಬರ್ತೈತೆ ನೋಡ್ರಿ.
ಅಂತ ನೀರು ಬರ್ತದೆ ರೀ.
ಹೌದ್ರಿ, ಒಳ್ಳೆ
ಅಂತ ನೀರು ಬರ್ತೈತಿ.
ಹಾಂ, ಇದು ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಈಗ ಬೇರೆ ಊರಾಗೆಲ್ಲ ಕೆರೆ ಎಲ್ಲ ಹಾಳಾಗ್ಬಿಟ್ಟವ್ರಿ, ಗಟ್ರ ನೀರು ಬಿಟ್ಟು
ನೀರು. ಹಾಂ ರೀ,
ಹಾಂ,
ಹೌದು ಹೌದೌದ್ರಿ,
ಅದು ಅದು ಬಿಟ್ಟು ಎಲ್ಲ ಹಾಳಾಗ್ಬಿಟ್ಟವಲ್ಲ, ಈ ಊರಾಗ ನೀವು ಉಳ್ಸ್ಕೊಂಡ್ ಬಂದಿದ್ರಿ.
ಹೌದ್ರಿ.
ಉಳ್ಸ್ಕೊಂಬಂದಿವ್ರಿ, ನೀರು ಉಳ್ಸ್ಕೊಂಡ ಬಂದ
ಹಾಂ, ಅದಕ್ಕೆ ನಿಮ್ಮೂರು ಇನ್ನೂ ಒಂದು ಊರಿಗೆ ಮಾದರಿ ಆಗ್ಬೇಕು, ಆ
ಯಾವತ್ತಿಗಿನ
ಆಗ್ಬೇಕು.
ಹೌದು.
ಒಂದು ಉದ್ದೇಶಕ್ಕೆ ಇದನ್ನು ವಿಡಿಯೋ ಮಾಡಿದ್ರಿ.
ಏ ಮಾಡ್ರಿ.
ಸರಿ ಸರಿ.
ಬೇರೆ ಊರವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಕೆರೆ ಬಗ್ಗೆ?
ಕೆರೆ ಬಗ್ಗೆ ನಮಗೆ ನಮ್ಮ ಕೆರೆ ನಮಗೆ ಭಾಳ ಹಿಗ್ರಿ.
ಇಲ್ಲ, ನಮಗೆ ಇಲ್ಲಿದ್ದ ಹೋದರ ಸತೆ ಕೆರೆ ನೀರು ಬೇಕಪ್ಪ ಅಂತಂದು ತುಂಬ್ಕೊಂಡು ಹೋಗಂತ ವ್ಯವಸ್ಥೆ ಐತ್ರಿ ಇದು ನೀರಿಗೆ.
ಇಲ್ಲಿ ಹೆಣ್ಮಕ್ಳು ಬೇರೆ ಊರಿಗೆ
ಹೌದಲ್ರಿ?
ಈ ನೀರಿನ ವ್ಯವಸ್ಥೆ ನಮ್ಮ ಊರ ಹೆಣ್ಮಕ್ಳು
ಕೊಟ್ಟಿರ್ತಾರಲ್ರಿ,
ಹ್ಞೂ ಹ್ಞೂ ರೀ.
ಬೇರೆ ಊರಿಗೆ ಕೊಟ್ಟಿದ್ರ
ಅವು
ಹಾಂ ಹ್ಞೂ ರೀ.
ಒಂದ್ ಬಾಟ್ಲಿ ನೀರು ಹೋಗಿ ಕೊಡಬೇಕ್ರಿ ಅವ್ರಿಗೆ.
ನಮ್ಮ ನೀರು ಒಂದೊಂದು
ಒಟ್ಟು ನಾವರ ಹೋದ್ರ ಒಂದ್ ಬಾಟ್ಲಿ ನೀರು
ಹೌದಲ್ಲ?
ಹ್ಞೂ ರೀ, ಬಾಟ್ಲಿ 2 ಬಾಟ್ಲಿ
ತುಂಬ್ಕೊಂಡು ಹೋಗಿ ಕೊಡ್ಬೇಕ್ರಿ.
ಹಾಂ ಹಾಂ.
ಒಂದೊಂದು ಕೊಡಪನ ಇಡ್ಲೆ
ತಿಮ್ಮಾಪುರ ಕೆರೆನ ತಂದು ಕೊಡಿ ನಮಗಂತೇಳಿ ಅಂತ
ಓ,
ಅಂತ ನೀರು ಇದು.
ಈ ನೀರಿನ ಗುಣಧರ್ಮ ಹಂಗೈತಿ.
ಹೌದಲ್ರಿ?
ಹ್ಞೂ,
ಓಕೆ ಓಕೆ.
ಮುಂಡ್ರಿಗಿ ತಾಲೂಕು ಕಪ್ಪದ ಗುಡ್ಡ ಈ ಕಡೆ ಕೊಪ್ಪಳ ಜಿಲ್ಲಾ ಹೋದವ್ರಿಗೆ ನಮ್ಮ ನೀರು ಅಲ್ಲಿಂದ ತರಿಸ್ಕೊಂಡು ಕುಡಿದಾರೆ,
ಹ್ಞೂ ಹ್ಞೂ ರೀ. ಕುಡಿತಾರೆ ರೀ.
ಹೋಯ್ತು ಹೋಯ್ತು.
ಕುಡಿದಾರೆ.
ಓಕೆ ಓಕೆ ರೀ. ಓಕೆ ರೀ, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ಹೃತ್ಪೂರ್ವಕ ಧನ್ಯವಾದಗಳು ರೀ.
ಹ್ಞೂ ಸರಿ, ನಮಸ್ಕಾರ.
ಹ್ಞೂ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಈ ತಿಮ್ಮಾಪುರದ ಕೆರೆ ಬಗ್ಗೆ ನಿಮ್ಮ ಅನಿಸಿಕೆಗಳು ಕಮೆಂಟ್ ಮುಖಾಂತರ ತಿಳಿಸಿ, ಲೈಕ್ ಮಾಡಿರಿ, ಮತ್ತು ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.